ನಮ್ಮಲ್ಲಿರುವ ದುಷ್ಟಶಕ್ತಿ ನಿಗ್ರಹಕ್ಕೆ ದೇವಸ್ಥಾನ, ದೈವಸ್ಥಾನ, ಮಠ ಮಂದಿರಗಳು ಅಗತ್ಯ. ಈ ನಿಟ್ಟಿನಲ್ಲಿ ಧಾರ್ಮಿಕ ಕೇಂದ್ರಗಳಲ್ಲಿ ಹೆಚ್ಚು ದೇವತಾ ಕಾರ್ಯಗಳೊಂದಿಗೆ ಶಕ್ತಿಯ ಆರಾಧನೆ ನಡೆದಾಗ ಸತ್ಕರ್ಮಗಳೊಂದಿಗೆ ದೈವಿ ಶಕ್ತಿ ವೃದ್ಧಿಯಾಗಲು ಸಾಧ್ಯ. ನಾವು ಉತ್ತಮ ಕಾರ್ಯಗಳನ್ನು ನಡೆಸಿದಾಗ ಸಮಾಜಮುಖಿ ಚಿಂತನೆಗಳು ಹೆಚ್ಚಿಸಲು ಸಾಧ್ಯ ಎಂದು ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಅರ್ಚಕ ಹಾಗೂ ಮೊಕ್ತೇಸರ ಲಕ್ಷ್ಮೀನಾರಾಯಣ ಅಸ್ರಣ್ಣ ಅಭಿಪ್ರಾಯಪಟ್ಟರು.
ಆಗಮಾರ್ಥಂತು ದೇವಾನಾಂ ನಿರ್ಗಮನಾರ್ಥಂತು ರಾಷ್ಟ್ರ ರಾಕ್ಷಸರನಾಗ ಪೂರ ದೂರ ಬಾಳು ದೇವತಾ ಶಕ್ತಿಗಳು ಪೂರ ಮುಟ್ಟ ಬರಲದು. ದೇವತಾ ಶಕ್ತಿಗಳು ಮುಟ್ಟ ಬತ್ತದ ದಾರ ಬಿಡುವಣ ನಮ್ಮ ಮನಸ್ಸಿನ ಮಿತ್ತು ವಿಶೇಷವಾಗಿ ಪರಿಣಾಮ ಬೀರಿದು ನಮ್ಮನ್ನು ಸತ್ಕರ್ಮ ಮಾಡ್ಕೊಳ್ಳೋ ಮುಖಾಂತರ ನಮ್ಮನ್ನು ಧರ್ಮದ ಕಡೆಗೆ ಸದ್ವಿನಿಯೋಗ ಜೀವನ ಸುಖ ಜೀವನ ನೆಮ್ಮದಿಯನ್ನು ಕೋರ್ಕೊಂಡಿಗ ಅಂಚಿತಿ ಒಂದು ವಿಶೇಷವಾಗಿ ಶಕ್ತಿ. ಆ ಶಕ್ತಿಯ ಆರಾಧನೆ ಶಿವಾನಂದ ನಮ್ಮ ದುರ್ಗಾನಂದ ಸ್ವಾಮಿಗಳು ಬಹಳ ಭಕ್ತಿ ಶ್ರದ್ಧೆಯಲ್ಲಿ ಮತ್ತೊಂದು ಬರ್ತದೆ. ದಾನ ದೇರಾಲೆ ಗುಂಜಿ ಹೊಸತಾದ ಮಠಗಟ್ಟಲ ಮಠಗಟ್ಟಲ ಮುಖಾಂತರ ಮಾತೆರ್ನಲ ಕೇವಲ ಮಠ ಮಂಡ ಮಂದಿರ ಮಂಡ ದೇವಸ್ಥಾನ ಮಂಡ ಕೇವಲ ಪೂಜೆ ಪುನಸ್ಕಾರ ಇತ್ತಿನತ್ತಿ ಸಾರ್ವಜನಿಕವಾದ ಮಾತೆರೆಗಳ ಉಪಕಾರ ಆಪಣ, ಊರಿಗೆ ಉಪಕಾರ ಆಪಣ, ಜನಕ್ಕಳು ಉಪಕಾರ ಆಪಣ, ಸತ್ಕರ್ಮನ ಮಲ್ತದು ಆ ಮುಖೇನ ಜನಕ್ಕಳು ಮಾತ್ರ ಪತ್ತಪ್ಪ ಬಾಲ್ಯಲು ಪೂರ ಸಂತೋಷ ರೂಪ ಮಲ್ತಂದ್ರೆ ಅವೇ ಮಹಾಶಕ್ತಿಗೆ. ಆ ಪತ್ತಪ್ಪ ಬಾಲ್ಯలను ನಮ್ಮ ಮಹಾಶಕ್ತಿಗೆ ಬರ್ತದೆ ಅನುಗ್ರಹ ಮಲ್ಪುಡಿಗೆ ಅಂಚಿತಿ ಆ ಮಹಾಶಕ್ತಿ ಆದ ಮೂಲು ಉಪ್ಪೋಡು ಸಾಹಿತ್ಯ ಮಲ್ತೊಂದುಲ್ಲೇರಿ.
ಕೋಟೆಕಾರ್ ಮಾಡೂರು ಮರಿಯಾನಪಾಲು ಕೊಂಡಾನ ಶಿವಗಿರಿ ಶ್ರೀ ಶಿವ ದುರ್ಗಾಂಬ ಮಠದಲ್ಲಿ ಶ್ರೀ ಕ್ಷೇತ್ರ ನಿರ್ಮಾಣದ ಶಿಲಾನ್ಯಾಸ ನೆರವೇರಿಸಿ ಆಶೀರ್ವಚನ ನೀಡಿ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿ ಅವರು ಸನ್ಯಾಸತ್ವವನ್ನ ಸ್ವೀಕರಿಸುವ ಮೊದಲು ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ಧ್ಯಾನ ಮಾಡ್ತಾ ಇದ್ರು. ನಾಲ್ಕೈದು ವರ್ಷದ ಬಳಿಕ ಸನ್ಯಾಸತ್ವ ದೀಕ್ಷೆಯನ್ನ ಕಟೀಲಿನಲ್ಲೇ ತೆಗೆದುಕೊಂಡು ಬಳಿಕ ಸಮಾಜದ ಸೇವೆಗೆ ಅರ್ಪಿಸಿರುವ ಶ್ರೀಗಳು ನೂತನ ಕ್ಷೇತ್ರದ ನಿರ್ಮಾಣಕ್ಕೆ ಮುಂದಾಗಿರುವುದು ಶ್ಲಾಘನೀಯವಾಗಿದ್ದು, ಶ್ರೀ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಜನರ ಧಾರ್ಮಿಕ ಆಶೋತ್ತರಗಳಿಗೆ ಸಂಧಿಸಲಿ ಎಂದರು.
ವಿಶೇಷವಾದ ಕಟೀಲಿಗೆ ನಿರಂತರವಾದ ಬರೊಂದಿತ್ತೇರು, ದೇವರೇನೆ ಪ್ರಾರ್ಥನೆ ಮಾಡ್ತಾ ಬತ್ತು ಕುಲ್ಲಿ ಎಲ್ಲ ಧ್ಯಾನಕ್ಕೂ ಕುಲ್ಲಿ ಎಲ್ಲ ಒಕ್ಕ ಕೆಲವರು ನೆನಪುಡ ಬಿಟ್ಟ ಹೊರ ನಡೆದು ಬೋಲೆ ಕುಲ್ಲುಡ್ಚಿ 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 ಬೊಮ್ಮನಾಡು ಬಿಟ್ಟ ಕುಲ್ಲುದು ಧ್ಯಾನ ಮಾಡ್ತಾ. ಒಂಜಿ ದಿನ ಇತ್ತ ಇತ್ತಲ್ಕನೆ ಬತ್ತೇರು ಅಣ್ಣರೇ ಹಂಗೆ ದೀಶ ಕೊರಡು ಬಂಡೇರು. ಯಾರು ಮಂಡ ಯಾರು ದೀಶ ಕೊರ ಯಾರು ಸ್ವಾಮಿ ಹತ್ತು ಇಜ್ಜಿ ಹಂಗೆ ಕಟೀಲು ದೀಶ ಅವಳು ಕಟೀಲು ದೀಶ ಕೊರಡು ಬಂಡೇರು. ಎರಡು ದಿನ ಕಾಪುಲೆ ಬಂಡ ಹೆಂಗೆ ಸಮಸ್ಯೆ ಬತ್ತಿ ಕೂಡಲೇ ಎಲ್ಲ ಇಂಚಿನ ಸಂಪ್ರದಾಯ ಬಂಡ ನನ್ನ ಅಪ್ಪ ಉಲ್ಲಾದಿಡಲ ಎನ್ನ ಪಪ್ಪ ಅಮ್ಮೇರು ಆರ ತಿರುವುದಿತ್ತೇರು ಆರೆಲ್ಲ ನೆನೆತದ್ದು ದಾದ ಮಲ್ಪುಡು ಇಂಜಿನ ಮಲ್ಪುಡು ಕೊರಡ ಬಿಡ್ಚಿ ಕೊರಡ ಬಿಡ್ಚಿ ನಾಲ್ಕು ಜನ ಮಲ್ಪನಾಗ ಹೆಂಗೆ ಇರುವೆಲ್ಲ ಸೂಚನೆ ತಗೊಂಡು ಮಂತ್ರೋಪ ದೇವಿನ ಮಂತ್ರೋಪದೇಶ ಕೊರಲ ಅದು ಅಂಚ ಅರಣ್ಯ ಬರ್ರೆ ಬಂದು ದೇವಸ್ಥಾನಡು ಕುಲ್ಲುದು ದೇವಸ್ಥಾನ ಅಮ್ಮೆಲ್ಲಡು ಕುಲ್ಲುದು ಅರೆ ಹೋದು ಮೀದು ಬರ್ರ ಬಂಡ ಮೀದು ಬತ್ತದ ಕುಲ್ಲಾದು ದೇವಿನ ಮಂತ್ರನ ಆರಿಗೆ ಬಂಡ ದೇವಿನ ಮಂತ್ರನ ಜಪ ಮಲ್ಪಲೆ ಇದು ಇಂಚಿನ ಸ್ಥಿತಿ ಆ ದೇವಿ ಉಲ್ಲಾಲ್ದಿ ಮಲ್ಪರು ಯಾನು ದೇವಿ ಅತ್ತು ದೇವಿ ಉಲ್ತಾರು ಉಲ್ಲಾಲ್ದಿ ಉಲ್ಲಾಲ್ದಿನ ಪರವಾದ ಯಾರು ಇದಕ್ಕೆ ಆ ಮಂತ್ರನ ಉಪದೇಶ ಕೊರಲ್ಲ ಬಂಡಾಗ ಸಂತೋಷದ ಸ್ವೀಕಾರ ಮಾಡ್ತದೆ. ಐದು ಪಕ್ಕ ಹೋದು ಸುಮಾರು ದಿನ ಬುಳಂದ ನಿರಂತರವಾದ ಜಪೋಟೆ ಇತ್ತಿರು ಜಪೋಟೆ ಇತ್ತದ ಐದು ಪಕ್ಕ ಮುಂಚೆನೆ ಎಂದು ಬರ್ತದೆ ಮಠ ಮುಂಚೆ ಬರ್ತದೆ ಎಂಜಿನ ಸಮಸ್ಯೆ ಬರ್ತದಲ್ಲ ಕೂಡಲೇ ಕಟೀಲು ಬರ್ಪುಣಿ ದೇವರ ಪ್ರಾರ್ಥನೆ ಮಾಡ್ತದೆ ಯಾರು ಇಂಚಿನ ತೂದು ಪಣ್ಪೇನ ಅವಿನ ದೇವರಾರಿಗೆ ಅಸ್ತು ತೆರೀತಾರೆ. ವಿಶೇಷವಾದ ವಿಶೇಷವಾದ ಹುಟ್ಟು ಸನ್ಯಾಸಿ ಹತ್ತು ಹತ್ತು ಬೇತೆ ಕಡುತ್ತು ಒಂಜಿ ಮಠ ಬರ್ತದೆ ಇಟ್ಟು ಹೊಸತ್ತಾದ ಅರನೇ ಆಯ್ನ ಒಂಜಿ ದೇವರ ಭಕ್ತಿ ದೇವರಿನ ಆರಾಧನೆ ಮತ್ತು ಆ ಮುಖೇನ ಮಠ ಮಲ್ಪುಣಿದ್ದು. ಪುರಾಣಿಯರ ಬಂಡೇರಿ ಮಠಕ್ಕೂ ಐಟೆ ಐಟೆ ಉಂಡು, ದೇವಸ್ಥಾನ ಐಟೆ ಐಟೆ ಉಂಡು, ನಾನು ಇತ್ತಿನ ದೇವಸ್ಥಾನ ಜಾಸ್ತಿ ಆಗ್ತದೆ ದಾನ ಮಲ್ಪುಣಿದ್ದು. ನಮ್ಮ ಚಿಂತನೆ ಮಲ್ಪಡು ದೇವಸ್ಥಾನಗಳು ಜಾಸ್ತಿ ಮಠಕ್ಕೂ ಜಾಸ್ತಿ ಅನ್ನಿಟ್ಟು ತೊಂದರೆ ಇಜ್ಜಿ. ನೆಟ್ಟು ಪೂರ ಇಂಜಿನ ಬಂಡ ನಮ್ಮ ಕಾಮಕ್ರೋಧಾದಿ ಮದ ಮದಸ್ತರ್ಯಾದಿ ಷಡ್ ವೈರುಲು ನಮ್ಮಟು ಇಲ್ಲ. ಅವೇನು ಸಂಪೂರ್ಣ ನಿರಂತರವಾದ ಉಪಯೋಗ ಮಲ್ಪೊಂಡ ಇಂಚಿತ್ತಿ ದೇವತಾ ಶಕ್ತಿಲು ಬೋಡಿಗೆ. ನಮ್ಮ ಪೂಜೆ ಮಲ್ಪನಾಗಲ ಸುರುಟು ಮಲ್ಪುಣಿ ಆಗಮಾರ್ಥಂತು ದೇವಾನಾಂ ನಿರ್ಗಮನಾರ್ಥಂತು ರಾಕ್ಷಸಾಂತು. ದೇವರ ದೇವರ ಪೂಜೆ ಮಲ್ಪರೆ ಕುಲ್ಲಗಲ ಈ ಜಗತ್ತಿಡು ಎಂಜ ಮನುಷ್ಯರು ಎಡ್ಡೆ ಮನುಷ್ಯರು ದುಷ್ಟ ಮನುಷ್ಯರು ಉಳ್ಳಿರ ಅಂಚಿನ ದುಷ್ಟ ಶಕ್ತಿಲು ಎಡ್ಡೆ ಶಕ್ತಿಲು ಪೂರ ಮಸ್ತುಂಡು. ಆ ಎಡ್ಡೆ ಶಕ್ತಿಲು ಪೂರ ನಂಗೆ ಮುಟ್ಟ ನಮ್ಮ ಗೆದ್ದಲು ಬತ್ತಲ್ಲ ನಂಗೆ ಎಡ್ಡೆಡ್ಡೆ ಪ್ರೇರಣೆ ಕೊಡ್ದು ನಮ್ಮ ಉಳ್ಳ ಕಾಲದಲ್ಲಿ ಎಡ್ಡೆಡ್ಡೆ ಕೆಲಸ ಮಲ್ಪವರಿಗೆ. ಅದಕ್ಕೋಸ್ಕರ ಈ ಮಠ ಮಂದಿರಗಳು ಪೂರ ಆರಾಧನೆ ನಡ್ಕೊಂಡಿತ್ತಲ್ಲ ದುಷ್ಟಶಕ್ತಿಗಳು ದೂರ ಆದ ದೇವತಾ ಶಕ್ತಿಗಳು ಬರ್ಪುಣಿ. ಪೂಜೆ ಮಲ್ಪಲಾಗಲ ಅಂಚನೆ ಪೂಜೆ ಮಲ್ಪಲಾಗಲ ಆ ದುಷ್ಟಶಕ್ತಿಗಳು ಪೂರ ಬಲ್ಲ ಬಲ್ಲಿ ಮನಸ್ಸಿಗೆ ನೆಮ್ಮದಿ ಸುಖೋಡು ಜೀವನ ಮಲ್ಪನೆಗೆ ಅವಕಾಶ ತಿಕ್ಕೊಡು ಬಣ್ಣ ದೃಷ್ಟಿ ಹಿರಿಯರ್ನಾಗಲು ದುಂಬುದಾಗಲೇ ಋಷಿಮುನಿಗಳಾಗಲೇ ಬಂದಿದ್ದೇವೆ.
ಶ್ರೀ ಶಿವದುರ್ಗಾಂಬ ಮಠ ಶಿವಗಿರಿ ಇಲ್ಲಿ ಶ್ರೀ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿ ಶ್ರೀ ಕ್ಷೇತ್ರದ ನಿರ್ಮಾಣದ ಸಂಕಲ್ಪದ ಸಂದರ್ಭದಲ್ಲಿ ಒಂದು ರೀತಿಯ ಸಂಕೋಚ ಆಯಿತು. ಭಗವತಿಯ ಇಚ್ಛೆಯಂತೆ ನಿರ್ಮಾಣ ಕಾರ್ಯದಲ್ಲಿ ಯಾರು ಬೇಕೋ ಅವರನ್ನ ಕರೆಸಿದಾಳೆ. ಮುಂದಿನ ದಿನಗಳಲ್ಲಿ ಭಕ್ತರ ಸಹಕಾರದಿಂದ ಈ ಮಠ ಸಮಸ್ತ ಹಿಂದೂ ಸಮಾಜದ ಮಠವಾಗಿ, ಆಧ್ಯಾತ್ಮಿಕ ಕೇಂದ್ರವಾಗಿ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಮಠವಾಗಲಿ ಎಂದರು.
ನನ್ನಿಂದ ನಾನು ನನ್ನದ್ದು, ನನ್ನಿಂದ ಅದು ಶೂನ್ಯ, ನನ್ನಿಂದ ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮ ನೀವೆಲ್ಲರೂ ನಮ್ಮೊಟ್ಟಿದ್ದರೆ ಮಾತ್ರ ಈ ರೀತಿ ಒಂದು ಸಾಧನೆ ಮಾಡಲು ಸಾಧ್ಯ. ಭಗವತಿ ನಮ್ಮೆಲ್ಲರೊಟ್ಟಿಗಿದ್ದಾರೆ. ನಾವು ಒಳ್ಳೆ ಕಾರ್ಯ ಮಾಡುವಾಗ ದೇವರ ಅನುಗ್ರಹ ಇದೆ ಎಂಬುದು ಇವತ್ತು ಈ ಶಿಲಾನ್ಯಾಸ ದಿವಸ ನೋಡಿ ನಮಗೆ ಅನುಭವ ಆಗಿದೆ, ಅನುಭವ ಆಗ್ಬೋದು. ನಾವು ಒಂದು ನಾಲ್ಕು ವರ್ಷ ಮುಂಚೆ ಈ ಮಠದಲ್ಲಿ ನಾನು ಕೂತು ಪ್ರಯಾಣ ಮಾಡ್ತಿದ್ದೆ, ಬೊಂಬೈಗೆ ಊರಿಗೆ ಬರ್ತಾ ಹೋಗ್ತಿದ್ದೆ. ಆಗ ನಮ್ಮ ಸಂತೋಷ್ ಆಳ್ವರು ಇಲ್ಲಿಗೆ ಏನೋ ಒಂದು ತಾಯಿ ಅನುಗ್ರಹದಲ್ಲಿ ಇಲ್ಲಿ ಬಂದರು. ಸಂತೋಷ್ ಆಳ್ವರು, ಯಶವಂತ ಆಳ್ವರು ಬಂದರು. ನಾವು ಪ್ರೀತಿಯಲ್ಲಿ ಸಂತೋಷ್ ಅನ್ನ ಅಂತ ಕರೀತೇವೆ ಅವರನ್ನು. ತ್ರಿಮೂರ್ತಿ ರೂಪದಲ್ಲಿ ಮೂವರು ಬಂದರು, ಸಂತೋಷ್ ಆಳ್ವರು. ಮತ್ತು ಒಂದು ತಿಂಗಳ ಕಳೆದ ನಂತರ ಈ ಕಡೆ ಒಂದು ಮನೆ ಒಕ್ಕಲಿಗೆ ಚಂದ್ರೇಶಕ್ಕರು ಉಚ್ಚಿಲು ಹೋಗ್ತಿದ್ರು. ನನ್ನ ಅಕ್ಕ ಕೂತಿರ್ತಿದ್ರು. ಒಂದು ದಿವಸ ನಾವು ಅವರನ್ನು ಕರೆಯಬೇಕು, ನಮಗೆ ಮಠ ಆಗಬೇಕು. ನಾನು ಅದಕ್ಕೆ ಅವರಲ್ಲಿ ಹೇಳಿದೆ, ನೀವು ಚಿಂತನೆ ಮಾಡಬೇಡಿ, ಭಗವಂತ ನಮಗೆ ಮಾಡಿಸ್ಕೊಡ್ತಾನೆ, ಅದಕ್ಕೊಂದು ಸಮಯ ಅಂತ ಇರ್ತದೆ, ಆ ಸಮಯ ಸಂದರ್ಭಕ್ಕೆ ನಮಗೆ ಒಂದು ಮಠ ಹಾಗೆ ಆಗ್ತದೆ. ಏನೋ ಒಂದು ಆರು ತಿಂಗಳೊಳಗೆ ಚಂದ್ರ ಸಣ್ಣ ಚಂದ್ರಶೇಖರ್ ಇಲ್ಲಿ ಬಂದರು. ಏನೋ ನನ್ನ ಮನ ನನ್ನ ತಾಯಿಯ ಮೇಲೆ ಪ್ರೀತಿಯನ್ನು ಇಟ್ಕೊಂಡು ನಿಮ್ಮ ಒಟ್ಟಿಗೆ ನಾವು ಕೈ ಜೋಡಿಸ್ತೇವೆ, ನಿಮಗೆ ನಮ್ಮಿಂದ ಏನಾಗಬೇಕು ಸಹಕಾರ ಇದ್ದೇವೆ ಅಂತೇಳಿ ನಮಗೆ ಒಂದು ಧೈರ್ಯದ ಮಾತನ್ನು ಕೊಟ್ಟರು.
ಅದಾಯಿತು. ಇಲ್ಲಿ ಶಿಲಾನ್ಯಾಸದ ಒಂದು ಕೆಲಸ ಮುಂದುವರಿಸುವಾಗ ನಿಜವಾಗಿ ನಮ್ಮಲ್ಲಿ ಒಂದು ರೂಪಾಯಿಯ ವ್ಯವಸ್ಥೆಯು ಇಲ್ಲಿ ಇರಲಿಲ್ಲ. ಈಗ ನಮ್ಮೆಲ್ಲ ಲಕ್ಷ್ಮಿ ಎಲ್ಲ ಇಲ್ಲಿ ಕೂತಿದ್ದಾರೆ. ಯಾಕೆಂದರೆ ನಮಗೆ ಹಣ ಮುಖ್ಯ ಅಲ್ಲ, ನಮಗೆ ಭಕ್ತರು ಮುಖ್ಯ. ಭಕ್ತರೊಟ್ಟಿಗೆ ಶ್ರಮ ಮಾಡುವಂಥ ಜನರು ನಮಗೆ ಮುಖ್ಯ. ನಾನು ಇವತ್ತು ಈ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಆಗ್ತದೆ ಅಂತ ನಾನು ನೆನೆಸಲಿಲ್ಲ. ಆದರೆ ಭಗವತಿ ಯಾವ ರೀತಿಯಲ್ಲಿ ಮಾಡಿಸ್ಬೇಕಂತೇಳಿ ಆ ರೀತಿ ಮಾಡಿಸ್ತಾಳೆ. ಇಲ್ಲಿ ಏನಂತ ಹೇಳಿದ್ರೆ, ಭಕ್ತರು ಯಾರು ಬಂದರು, ಬಂದಂಥ ಭಕ್ತರು ಹೋಗುವಾಗ ಫಲಾಕಾಂಕ್ಷೆಯನ್ನು ಇಟ್ಟು ಹೋಗಲಿಲ್ಲ, ಭಕ್ತಿಯನ್ನು ಇಟ್ಟು ಹೋಗಿದ್ದಾರೆ. ಅದರ ಫಲ ಆ ಭಗವಂತ ಕೊಟ್ಟಿದ್ದಾನೆ. ನಮ್ಮಲ್ಲಿ ನಾವು ಪ್ರಥಮ ಸ್ಟಾ ಮಠ ಮಾಡುವರಿಂದ ಇಲ್ಲಿವರೆಗೆ ಬರುವವರೆಗೆ ಯಾರಿದ್ದಾರೆ ಅವರು ಎಲ್ಲರೂ ನಮ್ಮೊಟ್ಟಿಗೆ ಇದ್ದಾರೆ. ಆದ ಕಾರಣ ಇದು ನಮ್ಮದು ಮ ನನ್ನ ಮಠ ಆಗ್ಲಿಕ್ಕೆ ಕೊಡುದು, ಸಮಾಜದ ಮಠ ಆಗಬೇಕು. ಹಿಂದೂಗಳು ಹಿಂದೂ ಧರ್ಮಕ್ಕೆ ಒಂದು ಮಠ ಆಗಬೇಕು, ಆಧ್ಯಾತ್ಮಿಕ ಕೇಂದ್ರ ಆಗಬೇಕು. ಕಾಳಿ ಸಮಾಜಕ್ಕೆ ಇಲ್ಲಿ ಆಧ್ಯಾತ್ಮಿಕ ಒಂದು ಕೇಂದ್ರ ಆಗಿ ಭಕ್ತರಿಗೆ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸುವಂತ ಒಂದು ಮಠ ಆಗಬೇಕು. ಇದು ಒಂದನೇ ಆಗಿ ಇದು ನನ್ನ ಕುಲಕ್ಕೆ ಮಠ ಆಗ್ಲಿಕ್ಕೆ ಕೊಡುದು, ಸಮಾಜಕ್ಕೆ ಮಠ ಆಗಬೇಕು. ಜಾತಿ ಮಠ ಆಗ್ಲಿಕ್ಕೆ ಕೊಡುದು, ಕುಟುಂಬಕ್ಕೆ ಮಠ ಇದ್ರೆ ಅದು ನನ್ನ ನನಗೆ ಮಾತ್ರ ಸ್ವಂತಕ್ಕೆ ಆಗ್ತದೆ, ನನಗಿಷ್ಟ ಇಲ್ಲ. ನನ್ನೊಂದು ಆಕಾಂಕ್ಷೆ ಇದು ಜತ ಜಗತ್ತಿಗೊಂದು, ಈ ತುಳುನಾಡಿಗೊಂದು ಮಠ ಆಗಬೇಕು, ಸಮಾಜಕ್ಕೆ ಒಂದು ಮಠ ಆಗಬೇಕಂತೇಳಿ ಆಕಾಂಕ್ಷೆ ಖಂಡಿತ ನಾನು ಮುಂದುವರಿಸ್ತಾ ಹೋಗ್ತಿದ್ದೇನೆ. ನಿಮ್ಮೆಲ್ಲ ಸಹಕಾರ ನಮ್ಮೊಟ್ಟಿಗೆ, ಎಲ್ಲರ ಸಹಕಾರ ನಮ್ಮೊಟ್ಟಿಗೆ ಇದ್ರೆ ನಾವು ಮುಂದಕ್ಕೆ ಒಳ್ಳೆ ರೀತಿಯಲ್ಲಿ ಹೋಗ್ಬೋದು.
ಮಂಗಳೂರಿನ ಸಂಸದ ಬ್ರಿಜೇಶ್ ಚೌಟ ಮಾತನಾಡಿ, ಹಿಂದೂ ಸಮಾಜ ಹಲವಾರು ಪೀಳಿಗೆಯಿಂದ ಕೆಲವು ಕಡೆ ಎಲ್ಲ ಜಾತಿಯವರಿಗೆ ಸಮಾನತೆ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ದೇವಸ್ಥಾನಗಳು, ಮಠಗಳ ಮೂಲ ಉದ್ದೇಶ ಹಿಂದೂ ಸಮಾಜದ ಸಮಸ್ತ ಒಗ್ಗಟ್ಟಿಗೆ ಮೂಲ ಕಾರಣವಾಗಬೇಕು ಎಂದರು.
ಈ ಹಿಂದೂ ಸಮಾಜ ಕಳೆದ ಹಲವಾರು ಪೀಳಿಗೆಯಿಂದ ಪೀಳಿಗೆಗೆ ಒಂದಷ್ಟು ಜಾತಿಗಳನ್ನು, ಒಂದಷ್ಟು ಜನರನ್ನು ಅವರ ಯಾವುದೇ ತಪ್ಪಿಲ್ಲದ ಕಾರಣ ಇದ್ರೂ ಕೂಡ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಕಣ್ಣಿಗೆ ಕಾಣಲಿಕ್ಕೆ ಸಿಗಲಿಕ್ಕೆ ಇಲ್ಲ, ಆದರೆ ಮನಸ್ಸಿನಲ್ಲಿ ಇವತ್ತಿಗೂ ಇದೆ. ತುಂಬ ಜನರನ್ನು ದೂರ ಇಟ್ಕೊಳ್ಳೋದು, ಅವ್ರ ಆ ಜಾತಿಯವರು ಅನ್ನುವ ಕಾರಣಕ್ಕೆ ದೇವಸ್ಥಾನದಲ್ಲಿ ದೇವಸ್ ದೇವಸ್ಥಾನದಲ್ಲಿ ಅವರಿಗೆ ಎಲ್ಲ ಎಲ್ರಿಗೂ ದೇವರ ಮಕ್ಕಳಿಗೆ ಎಲ್ರಿಗೂ ಸಿಗುವಂಥ ಗೌರವ ಸಿಗದೇ ಇರುವಂಥದ್ದು ಇವತ್ತಿಗೂ ಕೂಡ ಇದೆ. ಹಾಗಾಗಿ ನನ್ನ ವಿನಂತಿ, ಎಲ್ಲ ದೇವಸ್ಥಾನ ದೇವಸ್ಥಾನ ಮತ್ತು ಈ ರೀತಿಯ ಮಠಗಳಲ್ಲಿ ಅದರ ಮೂಲ ಉದ್ದೇಶ ಸಮಸ್ತ ಹಿಂದೂ ಸಮಾಜವನ್ನು ಒಟ್ಟು ಸೇರಿಸುವಂಥ ಉದ್ದೇಶ ಆಗಬೇಕು ಅನ್ನುವಂಥದ್ದು ಕೂಡ ನನ್ನ ಅತ್ಯಂತ ಕಳಕಳಿಯ ಪ್ರಾರ್ಥನೆ. ಯಾಕೆಂದರೆ ಈ ಸನಾತನವಾದ ಸಂಸ್ಕೃತಿ ಇಡೀ ಎಲ್ಲರನ್ನು ಒಂದಾಗಿ ಒಟ್ಟಾಗಿ ಕೊಂಡೋಗುವಂಥ ಒಂದು ಸಂಸ್ಕೃತಿಯನ್ನು ಬೋಧಿಸಿದಂಥ ಒಂದು ನೆಲ ಇದು, ಅಂಥ ಒಂದು ಶ್ರೇಷ್ಠವಾದ ಸಂಸ್ಕೃತಿ. ಇವತ್ತು ಇಡೀ ವಿಶ್ವಕ್ಕೆ ಶಾಂತಿ ಸಹಬಾಳ್ವೆ ಸಿಗಬೇಕಾದ್ರೆ ಈ ಸನಾತನವಾದ ಸಂಸ್ಕೃತಿಯ ಆಧಾರದಲ್ಲಿ ಬದುಕಿದ್ರೆ ಮಾತ್ರ ಸಿಗಬಲ್ಲದು ಅನ್ನುವಂಥದ್ದನ್ನು ಇಡೀ ವಿಶ್ವ ಒಪ್ಪಿಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಈ ಮಠ ಕೂಡ ಅದೇ ದಿಸೆಯಲ್ಲಿ ಸನಾತನವಾದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ದಿಸೆಯಲ್ಲಿ ಯಾರು ಪೀಳಿಗೆಯಿಂದ ಪೀಳಿಗೆಗೆ ನಮ್ಮ ಸಮಾಜದಿಂದ ದೂರ ಉಳಿದಿದ್ದಾರೆ ಅವರೆಲ್ಲರನ್ನ ಹತ್ತಿರ ತರುವಂಥ ಕೆಲಸ ಆಗಲಿ, ಯಾರು ಪೀಳಿಗೆಯಿಂದ ಪೀಳಿಗೆಗೆ ಅನ್ಯಾಯಕ್ಕೆ ಒಳಪಟ್ಟಿದ್ದಾರೆ ಅವರಿಗೆ ನ್ಯಾಯ ಒದಗಿಸುವ ಕೆಲಸ ಈ ಮಠದಲ್ಲಿ ಆಗಲಿ, ಯಾರು ಅಶಕ್ತರಿದ್ದಾರೆ ಅವರಿಗೆ ಶಕ್ತಿ ತುಂಬಿಸುವ ಕೆಲಸ ಮಠದ ಮುಖಾಂತರ ಆಗಲಿ ಅನ್ನುವಂಥದ್ದನ್ನು ಆ ತಾಯಿ ದುರ್ಗಾ ಪರಮೇಶ್ವರಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಈ ಕೆಲಸಕ್ಕೆ ಖಂಡಿತವಾಗಿಯೂ ಭಗವಂತನ ಆಶೀರ್ವಾದ ಇದೆ ಅನ್ನುವಂಥದ್ದು ಆ ಕಟೀಲಿನ ಅಸ್ರಣ್ಣರು ಬಂದು ಆ ಕೆಲಸವನ್ನು ಪ್ರಾರಂಭಿಸಿದಾಗಲೇ ಗೊತ್ತಾಗ್ತದೆ. ಖಂಡಿತವಾಗಿಯೂ ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಭಾಷೆ, ಸಂಸ್ಕೃತಿ ಮತ್ತು ಜನರ ಅಪೇಕ್ಷೆ ಆಕಾಂಕ್ಷೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುವುದು ನನ್ನ ಜವಾಬ್ದಾರಿ ಮತ್ತು ನನ್ನ ಆಶಯ ಕೂಡ ಆಗಿರೋದ್ರಿಂದ ಖಂಡಿತವಾಗಿಯೂ ಮಠದ ಜೊತೆ ನಾನು ನಿರಂತರವಾಗಿ ಇರ್ತೇನೆ. ನನ್ನ ಸಹಕಾರ ಖಂಡಿತವಾಗಿಯೂ ಒಬ್ಬ ಭಕ್ತನಾಗಿ ಮತ್ತು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಖಂಡಿತವಾಗಿಯೂ ಇರ್ತದೆ ಅನ್ನುವಂಥದ್ದನ್ನು.
ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಶ್ರೀ ಕ್ಷೇತ್ರ ಕಟೀಲಿನ ಪ್ರಸಾದದಿಂದ ಅಲ್ಲಿ ಅಸ್ರಣ್ಣರ ಆಶೀರ್ವಾದದಿಂದ ಹತ್ತಾರು ಮಠ ಮಂದಿರಗಳು, ದೇವಸ್ಥಾನಗಳು ನಿರ್ಮಾಣಗೊಂಡು ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿಯನ್ನ ಪಡೆದಿದೆ. ಈಗ ಅಂತಹ ಅಸ್ರಣ್ಣರ ದಿವ್ಯ ಹಸ್ತದಿಂದ ನೂತನ ಕ್ಷೇತ್ರಕ್ಕೆ ಶಿಲಾನ್ಯಾಸ ನಡೆದಿದ್ದು, ಈ ಕ್ಷೇತ್ರ ಶೀಘ್ರದಲ್ಲೇ ನಿರ್ಮಾಣಗೊಂಡು ದೇಶ ವಿದೇಶದಲ್ಲಿ ಪ್ರಸಿದ್ಧಿಯನ್ನ ಪಡೆಯಲಿದೆ ಎಂದರು.
ನಮ್ಮೆಲ್ಲ ಪೂಜನೀಯರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಆಸ್ರಣ್ಣ ಅವರು ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ದಾರೆ. ನಾನು ಬಹಳ ವರ್ಷದಿಂದ ಕಟೀಲಿನ ಜೊತೆಯಲ್ಲಿ ಬೆಳೆದದ್ದರಿಂದ ಕಟೀಲಿನ ಕ್ಷೇತ್ರದ ಆಸ್ರಣ್ಣರು, ಅದರಲ್ಲೂ ಲಕ್ಷ್ಮೀನಾರಾಯಣ ಆಸ್ರಣ್ಣರು, ಗೋಪಾಲಕೃಷ್ಣ ಆಸ್ರಣ್ಣರು ಎಲ್ಲೆಲ್ಲಿ ಶಿಲಾನ್ಯಾಸವನ್ನು ಮಾಡಿದಾರ ಅದು ಬಹಳ ಸುಂದರವಾಗಿರ್ತಕ್ಕಂಥ ಮಂದಿರಗಳಾಗಿದ್ದಾವೆ, ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರಗಳಾಗಿದ್ದಾವೆ. ಹಾಗಾಗಿ ಈ ಕ್ಷೇತ್ರವು ಬಹಳ ಜಿಲ್ಲೆಯ ಒಂದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರವಾಗಿರುತ್ತೆ ಅನ್ನತಕ್ಕಂಥ ನಂಬಿಕೆ ನನ್ನಲ್ಲಿ. ಉದಾಹರಣೆಗೆ ನಮ್ಮ ಕೊಡ್ಯಡ್ಕದಲ್ಲಿ ಮಂದಿರ ಆಗಬೇಕು ಅಂತ ಹಿರಿಯರಾಗಿರ್ತಕ್ಕಂಥ ನಮ್ಮ ನಡೆದಾಡುವ ದೇವರು ಅಂತ ನಾವು ಗೋಪಾಲಕೃಷ್ಣ ಆಸ್ರಣ್ಣರಿಗೆ ಹೇಳ್ತೀವಿ. ಜಯರಾಮ ಹೆಗಡೆ ಅವರು ಬಂದು ಅವರಲ್ಲಿ ಪ್ರಸಾದ ತಗೊಂಡು ಹೋದರು, ಕೊಡ್ಯಡ್ಕದಲ್ಲಿ ಮಂದಿರ ನಿರ್ಮಾಣ ಮಾಡಿದ್ರು. ಇವತ್ತು ದೇಶದ ಒಂದು ಪ್ರತಿಷ್ಠಿತ ಮಂದಿರವಾಗಿ ಕೊಡ್ಯಡ್ಕ ಮಂದಿರ ನಿರ್ಮಾಣ ಆಗಿದೆ. ಕಟೀಲಿನ ಪ್ರಸಾದದ ಆಶ್ರಯದಲ್ಲಿ ಕೊಂಡೆ ಊರಲ್ಲಿ ಮಠ ನಿರ್ಮಾಣ ಆಯಿತು. ಇವತ್ತು ಕೊಂಡೆ ಊರು ಜಗತ್ ಪ್ರಸಿದ್ಧ ಆಗ್ತಾ ಇದೆ. ಮಾನಿಲದ ಶ್ರೀಧಾಮದ ಸ್ವಾಮೀಜಿಯವರು ಕಟೀಲಿನ ಪ್ರಸಾದ ಮುಖಾಂತರವಾಗಿ ಮಂದಿರದ ನಿರ್ಮಾಣ ಆಯಿತು. ಹೀಗೆ ಹತ್ತಾರು ಸ್ವಾಮೀಜಿಗಳು, ಹತ್ತಾರು ಮಂದಿರಗಳು ಕಟೀಲಿನ ಪ್ರಸಾದದ ಮುಖಾಂತರ, ಕಟೀಲರ ಆಸರಣರ ಆಶೀರ್ವಾದದ ಮುಖಾಂತರ ಆಗಿದೆ. ಅದಕ್ಕೆ ಆಸರೇ ಅನ್ನ ಅಂತ ಕರೆಯುವುದು ಅವರನ್ನು, ಆಸರಣ್ಣರು ಅಂತ. ಪೂಜ್ಯ ಲಕ್ಷ್ಮೀನಾರಾಯಣ ಆಸ್ರಣ್ಣರ ದಿವ್ಯ ಹಸ್ತೆಯಿಂದ ಇಲ್ಲಿ ಮಂದಿರದ ಶಿಲಾನ್ಯಾಸ ಆಗಿದೆ.
ಕೊಡ್ಲು ಸದಾಶಿವ ದೇವಸ್ಥಾನದ ಅರ್ಚಕ ನಾಗೇಂದ್ರ ಭಟ್, ಶ್ರೀಮಠದ ಟ್ರಸ್ಟಿ ಹಾಗೂ ವಿಟ್ಲ ಸೀಮೆಯ ಹೊಸಬೀಡು ಅರಮನೆಯ ಜನಾರ್ದನ್ ಬಲ್ಲಾಲ್, ಸಿನಿಮಾ ನಟ ಯಶ್ ಶೆಟ್ಟಿ, ಧಾರ್ಮಿಕ ಪರಿಷತ್ ಸದಸ್ಯ ಸುರೇಶ್ ಭಟ್ನಗರ, ತುಳುನಾಡು ರಕ್ಷಣಾ ವೇದಿಕೆ ಅಧ್ಯಕ್ಷ ಯೋಗೀಶ್ ಶೆಟ್ಟಿ ಜಪ್ಪು, ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ಉದಯ್ ಕುಮಾರ್ ಶೆಟ್ಟಿ ಕೊಂಡಾನಗುತ್ತು, ನ್ಯಾಯವಾದಿ ಉಮೇಶ್ ಶೆಟ್ಟಿ ಮಂಗಳೂರು, ಸ್ವಾಮೀಜಿಯವರ ತಾಯಿ ಲಕ್ಷ್ಮೀ ಅಮ್ಮ ಬಲ್ಲಾಲ್, ಉದ್ಯಮಿ ದಯಾನಂದ ಬೆಂಗಳೂರು, ಕೋಟೆಕಾರ್ ಪಟ್ಟಣ ಪಂಚಾಯತ್ ಸದಸ್ಯ ನವೀನ್ ಕೊಂಡಾನ ಉಪಸ್ಥಿತರಿದ್ದರು.
ನಮ್ಮ ಹಿಂದೂ ಸನಾತನ ಧರ್ಮದ ಷೋಡಶ ಸಂಸ್ಕಾರದ ನಮ್ಮ ಜೀವನ, ಜೀವನ ಮರಣ ಮೂರು ಅಕ್ಷರದ ಬಾಳ್ವೆ. ಜೀವನ ಮರಣ, ಯೌವನ, ಬಾಲ್ಯ, ಬಾಲಕ, ಬಾಲಕಿ ಎಲ್ಲ ಮೂರೇ ಅಕ್ಷರದ ಮಹಿಮೆ. ಈ ಮೂರು ಅಕ್ಷರದ ಮೂರು ದಿನದ ಬಾಳ್ವೆಯಲ್ಲಿ ಈ ಮೂರು ಅಕ್ಷರದ ಮಹಿಮೆಯನ್ನು ನಾವು ಈ ಷೋಡಶ ಸಂಸ್ಕಾರದಲ್ಲಿ ಅಳವಡಿಸಿಕೊಂಡು ನಾವು ಮುಂದೆ ಹೋದರೆ, ಮುಂದೆ ಹೋಗಬೇಕು. ಮುಂದೆ ಹೋದರೆ ನಮ್ಮ ಜೀವನ ಪಾವನವಾಗುತ್ತದೆ.
ಈ ಜಾಗ ಈ ಒಂಜಿ ಶಿವಗಿರಿ ಮಠಕ್ಕೆ ಬೋಡಾದೆ ಈ ತೊರ್ತು ದೇವರು ಕಾತೊಂದು ಬೈದೇರು ಪಂಡಲ ತಪ್ಪ ಒಂದು. ಇನಿ ಈ ಒಂಜಿ ಶುಭ ಮುಹೂರ್ತೋಡು ನಡತಿನಂಚಿನ ಈ ಶಿಲಾನ್ಯಾಸ ಆಯ್ನಾತ್ ಬೇಗ ಮಾತೆರೆಗಿಲ ಇದೇ ಒಂಜಿ ಸಹಕಾರ ಮನ್ಪುಂಜಿನ ಬುದ್ಧಿನ ಕೊರ್ದು ಈ ಒಂಜಿ ಕ್ಷೇತ್ರೋಡು ತೊಡಗಿಸಿದ ಶಕ್ತಿನ ನಮಕ್ ಮಾತ ಕೊರಡು ಆಯ್ನಾತ್ ಬೇಗ ಆ ಸ್ವಾಮಿಲು ಎನ್ನಿನ ಲೆಕ್ಕನೆ ಒಂಜಿ ಪೊರ್ಲು ಕಂಟದ ಮಠ ತರದಿರ್ತದ ಉಂತುದು ಆಯ್ನಾತ್ ಬೇಗ ಐತಲ್ಲ ನಮ್ಗೆ ಉದ್ಘಾಟನೆ ತೂಪಿನಂಚಿನ ಯೋಗ ಭಾಗ್ಯ ಮಾತ್ರೆಲ್ಲ ತಿಕ್ಕಡು.
ನಲ್ಲಾತ್ ಆಯ್ನಾತ್ ಬೇಗ ಈ ಮಂದಿರದ ಕೆಲಸ ಆವಡು, ಆಯ್ನಾತ್ ಬೇಗ ಮುಲ್ಲ ಮಠ ಅದು ಮುಲ್ಪ ಊರುದಾಗ್ಲೆ ಒಂಜಿ ಪ್ರಯೋಜನ ಆಪುನಂಚಿನ ಕೆಲಸ ಆವಡು. ಮಾತೆರ್ಲ ಸ್ಥಳೀಯರ್ನ ಸಹಕಾರ ಲೇಕ್ ತಿಕ್ಕಡು. ದಯಪಂಡ ಸ್ಥಳೀಯರು ಅಂತ ಕಮ್ಮಿ ಉಲ್ಲೆರ್ ಮೂಲು. ಕೆಲವರು ಪರಲ ಬಾತೆ ವಿರೋಧ ಬಂಡ ವಿರೋಧ ಬಾತೆ ನಂಚಿನ ಹೂವೆ ವಿಷಯ ಮೂಲು ಇಜ್ಜಿ. ನಮ್ಮಲ್ಲ ನಮ್ಮ ನಮ್ಮ ಎಂಚಿನ ಆಪುನ ಆಯ್ನಾತ್ ಸಹಕಾರ ನಮ್ಮ ಕೊರ್ಕ ಸಂತೋಷನಲ್ಲ ಚಂದ್ರ ಸುಚಿಲ್ನ ನೇತೃತ್ವಡ್ ಯಾನ್ಲ ನೆಕ್ ಏನಾರು ತೀರ್ ಆಯ್ನಾತ್ ಸಹಕಾರ ಕೊರ್ಪೆ.
ಇನಿ ನಮ್ಮ ಈ ಒಂಜಿ ಮಠದ ಪ್ರಾರಂಭದ ಅಂತ ನಳಿನನ್ನ ಖಾಲಿ ಇರುವ ದಿನಟ್ಟು ಪ್ರಾರಂಭ ಮಲ್ತನಂಚಿನ ಒಂಜಿ ಕಮಿಟಿ ಮಲ್ತೊಂದು ಒಂಜಿ ಈತು ಮಲ್ಲ ಒಂಜಿ ಕೆಲಸಗೆ ಕೈಪಾಡ್ನಂಚಿನ ಒಂಜಿ ದದನ ಒಂಜಿ ಶಿವದುರ್ಗನ ಆ ರಕ್ತೇಶ್ವರನ ಅನುಗ್ರಹ ಅಂದ ಪನಿಯರೆ ಬಾರಿ ಸಂತೋಷ ಒಂದುಂಡು. ಅಂಚಾದ ಸ್ವಾಮೀಜಿಲು ಮಲ್ತನಂಚಿನ ಐತೊಟ್ಟಿಗೆ ಶಿಕ್ಷಣ ನಾರಾಯಣ ಗುರುಕುಲು ಕೊರ್ನಂಚಿನ ಸಂದೇಶನ ಆರ್ ಶಿವಗಿರಿ ಮಠ ಅಂದ ದೀತೇರಿ. ಶಿಕ್ಷಣದಿಂದ ಜಾಗೃತರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ ಪನ್ಪುನ ನಾರಾಯಣ ಗುರುಕುಲ್ನ ಸಂದೇಶದೊಟ್ಟಿಗೆ ಈ ಗ್ರಾಮಾಂತರ ಭಾಗಡು ಶಿಕ್ಷಣ ಪ್ರೈಮರಿ ಬೊಕ್ಕ ಹೈಸ್ಕೂಲ್ ಶಿಕ್ಷಣದ ಮುಗಿದು ಬೊಕ್ಕ ಆರ್ಥಿಕವಾಯಿನ ಸಮಸ್ಯೆ ಇತ್ತು ನಡೆದಾದ್ರ ಅಕಲ್ ಕಾಲೇಜಿ ಆತನ ಉನ್ನತ ಶಿಕ್ಷಣಕ್ಕೆ ಪೋಯರಿಗೆ ತೊಡಕ ಆಪಿನಂಚಿನ ಸಂದರ್ಭ ಮಸ್ತ್ ಭಕ್ತರನ್ನ ಮಠಗ ಬತ್ತನಂಚಿನ ಅಕಲ್ನ ಭಿನ್ನ ವ್ಯವಸ್ಥೆಯಿಂದ ಬಂಡ ಎಂಕಿಗೆ ಮಿತ್ತದ ಒಂಜಿ ಶಿಕ್ಷಣನ ದೆತೊಂಡ್ರಿಗೆ ಆರ್ಥಿಕವಾಯಿನ ತೊಂದರೆ ಉಂಡು ಪನ್ಪಿನ ಆ ಪಾತ್ರದ ಭಕ್ತರನ ಪಾತ್ರನ ಗೆತೊಂದು ಈ ಬಾಗಡ್ಲ ಆರ್ನ ಒಂಜಿ ಚಿಂತನೆ ಇಂಚಿನ ಬಣ್ಣ ನಾರಾಯಣ ಗುರುಕುಲ ಕೊರ್ನಂಚಿನ ಆ ಶಿಕ್ಷಣಕ್ಕೆ ಮಹತ್ವ ಕೊರಡು ಪನ್ಪಿನ ಒಂಜಿ ವಿಚಾರನ ಆರು ದೀವಂದರು. ಐತೊಟ್ಟಿಗೆ ಬತ್ತನ ಭಕ್ತರಿಗೆ ಅನಾರೋಗ್ಯ ಇತ್ತನಂಚಿನ ಭಕ್ತರನ್ನು ಮಸ್ತ್ ಜನ ಎಂಕ್ಲ ಊರುಡು ಒಂಜಿ ಜನ ಎನ್ನ ಬಾರಿ ಮಿತ್ರೆ ಕ್ಯಾನ್ಸರ್ ಪೇಷಂಟ್ ಥ್ರೋಟ್ ಕ್ಯಾನ್ಸರ್ ಆರಿಗೆ ಮೂಜಿ ತಿಂಗಳದ ಮರ್ದಡು ಸಂಪೂರ್ಣವಾಯಿನ ಗುಣಮುಖ ಆಯಿನಂಚಿನ ಒಂಜಿ ವಿಚಾರ ಎಂಕ್ ಆ ಎನ್ನ ದೋಸ್ತಿ ಪನ್ನಗ ಬಾರಿ ಸಂತೋಷ ಒಂದುಂಡು.
ಯಾವುದು ಇಷ್ಟರವರೆಗೆ ಸಿಗಲಿಲ್ವೋ ಅದು ಸಿಕ್ಕಾಗ ಅದು ಯೋಗ ಅಂತ ಅನ್ನಿಕೊ ಅನ್ನಿಸಿಕೊಳ್ಳಲ್ಪಡ್ತದಂತೆ. ಸ್ವಾಮೀಜಿಯವರ ಕನಸು ಒಂದು ಮಠ ಆಗಬೇಕು ಅಂತ. ಆ ಕನಸು ಇವತ್ತು ನನಸಾಗುತ್ತಾ ಇದೆ. ಅದು ನಮ್ಮೆಲ್ಲರ ಯೋಗ. ಪ್ರಾಪ್ತಸ್ಯ ಸಂರಕ್ಷಣಂ ಕ್ಷೇಮ ಅಂತ. ಕೇವಲ ಸಿಕ್ಕಿದ್ರೆ ಸಾಲದು, ಅದನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳಬೇಕು. ಆ ಸಂರಕ್ಷಣೆ ಮಾಡಿಕೊಂಡಾಗ ನಮಗೆ ಕ್ಷೇಮ ಪ್ರಾಪ್ತಿಯಾಗ್ತದೆ. ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಯೋಗವು ಕ್ಷೇಮವು ಎರಡೂ ನನ್ನ ಹತ್ರ ಇದೆ ಅಂತ.
ಇಂಚಿನ ಯೋಚನೆ ಮಲ್ಪನಗ ಎಂಕ್ ಮಂಡೆಡ ಬತ್ತಿಂದಾದ ಪನ್ನಗ ನಮ್ಮನ ಜೀವ ಜೀವ ತೋಜುಂಡು ಆಡ ನಮ್ಮ ಮಸ್ತ್ ವ್ಯಾಲ್ಯೂ ಕೊರ್ಪಿನಿ ಆತ್ಮಗ್. ಅಂಚನೆ ನಮ್ಮನ ಪೂಜೆ ವಿಚಾರ ಅಂದ್ ಬರ್ನಾಗ ನಮ್ಮ ದೇವರನ್ನು ಆರಾಧನೆ ಮಲ್ಪುವ ಐಕ್ ದಾದಾದ ಬಡ ಮಲ್ಪುವ ನಮ್ಮ ಕಣ್ಣಿಗೆ ತೋಜುಂಡು. ಆಡ ನಮ್ಮನ ಭಕ್ತಿ ಬಕ್ಕ ಶ್ರದ್ಧೆ ಒಂದು ಇಜ್ಜಿ ಪಂದಾಂಡ ಮಾತಲ ಶೂನ್ಯ. ಅಂಚಾದ ನಮ್ಮನ ಹಿಂದೂ ಧರ್ಮೋಡು ನಮ್ಮ ಭಕ್ತಿ ಬಕ್ಕ ಧರ್ಮ ನಮ್ಮನ ಶ್ರದ್ಧೆ ಏತು ತೂಕ ತೋಜುಂಡು ಏತು ಸ್ಟ್ರಾಂಗ್ ಆದಿಪ್ಪುಂಡು ಅವು ನಮ್ಮನ ಆತ್ಮ ಇತ್ತಿಲಕ. ಅಂಚ ಅಂಚಾದೆ ಈ ಸಮಯ ನಮ್ಮ ಹಿಂದೂ ಧರ್ಮ ಒರಿಯೊಂದು ಬೋದಿನಿ ಅವು ನನ್ನ ಸ್ಟ್ರಾಂಗ್ ಆವಡು. ಇನಿ ಸ್ವಾಮೀಜಿನ ಶಕ್ತಿ ಭಕ್ತಿ ಬಕ್ಕ ಶ್ರದ್ಧೆಡು ಈ ಊರ್ದಾಗನ ಭಕ್ತಿ ಬಕ್ಕ ಶ್ರದ್ಧೆಡು ಒಂದೊಂಜಿ ಅನುಷ್ಠಾನ ಆವೊಂದುಂಡು. ಈ ಸ್ವಾಮೀಜಿ ಕಣ್ಣು ಮುಚ್ಚಿ ದೆರ್ಪೋಡ್ ದುಂಬು ಈ ಮಠ ಆಯ್ನಾತ್ ಬೇಗ ಲಕುದುಂತಡು ಐಕ್ ನಮಡಾಯನ ಸಪೋರ್ಟ್ ನಮ್ಮ ಖಂಡಿತ ಮಲ್ಪ.
ದೇವೇರ್ ನಿಶ್ಚಿತ್ತಡು ಅವು ಸ್ವಾಮಿಲೆ ಮುಲ್ಪ ಮಠಕ್ಕೋಸ್ಕರ ನಾವುಡು ಪನ್ಪಿನ ಈ ದೇವಿನ ಒಂಜಿ ಸಾನ್ನಿಧ್ಯ ಮುಲ್ಪನೆ ಬೆಳಗೊಳು ಪನ್ಪಿನಕ್ಕೋಸ್ಕರ ಅವು ಸ್ವಾಮಿಲೆನಗೆ ಬತ್ತದ ಕೈಗೆ ಸೇರ್ದ್ರು. ಅಂಜದುಪ್ಪನಾಗ ಈ ಒಂಜಿ ಸಾನ್ನಿಧ್ಯ ದುಂಬಗ್ ಸಾವಿರಾರು ಜನಗಳಿಗೆ ಒಂಜಿ ಮಾರ್ಗದರ್ಶನ ಕೊರ್ಪುಂಡು, ಆಧ್ಯಾತ್ಮಿಕ ಒಂಜಿ ಚಿಂತನೆ ಮನ್ಪುನ ಕೇಂದ್ರ ಆಪುಂಡು. ಒಂಜಿ ಮಸ್ತ್ ಜನಗಳನ್ನ ಕಷ್ಟ ಬತ್ತಂಡ ತೊಂದರೆ ಬತ್ತಂಡ ಸ್ವಾಮಿಲೆಡ ಬತ್ತನ ಪರಿಹಾರ ಆಪುಂಡು ಪನ್ಪಿನ ಒಂಜಿ ದಿನ ನಮ್ಮ ಒಂಜಿ ಕೇಂದ್ರ ದುಂಬುದಿನ ಆಯ್ನಾದ್ ಬೇಗ ಮುಲ್ಪ ಒಂಜಿ ಮಠ ಒಂಜಿ ನಿರ್ಮಾಣ ಆದ ಒಂಜಿ ಒಂಜಿ ಬ್ರಹ್ಮಕಲಶೋತ್ಸವ ಆಪುಂಡು ಒಂಜಿ ದಿನ ಬರಡು ಆಯ್ನಾದ್ ಬೇಗ ಆಪುಂಡು. ಪೂರೆಗ್ಲ ದೇವೇರು ಮುಲ್ಪ ಬತ್ತಿನಗ್ಲ ಪೂರೆಗ್ಲ ದೇವೇರು ಬತ್ತಿನಗ್ಲೆಲ್ಲ ಒಂಜಿ ಆಶೀರ್ವಾದ ಮನ್ಪಡು. ಬೊಕ ಈಂದೆಕ್ ಎಂಗ್ಲೆಗ್ ಶಕ್ತಿ ಅದು ಪುನಃ ಸಂತೋಷ್ ಬೋಳ್ಳಿರು ಎನ್ನ ಫಲಾಯ ಆರು ನಿರ್ತ ಒಂಜಿ ನವನಿರ್ಮಾಣ ಸಮಿತಿ ಅಧ್ಯಕ್ಷರಾದಿಲ್ಲರು, ಅಂಚೆ ಆಡಳಿತ ಮುಖ್ಯಸ್ಥರಾದ ಪಿರಂಜಿಯನ್ನ ಸಹೋದರ ಚಂದ್ರಶೇಖರ್ ಚೆಲ್ಲೆಲ್ಲರು, ಅಂಚೆನೆ ಸಂತೋಷನ್ನೇ ನಮ್ಮ ಯಶವಂತ ಆಳ್ವೆ ಪನ್ಪುನಿ ಎಂಗ್ಲು ಸಂತೋಷ ಪನ್ಪಿ ದುಮ್ಮುರ್ದಿ ಪನ್ಪುನಿ ಅಕ್ಲು ಪೂರೆಲ್ಲ ಒಟ್ಟು ಸೇರಿ ನಿರ್ದರ ಒಂದು ಯಶಸ್ವಿ ಆಪುನೆ ಪನ್ಪಿ ದಾಲ ತೊಂದರೆ ಇಜ್ಜಿ. ದೇವೇರ ಆಯ್ನದ್ದು ಬೇಗ ಒಂಜಿ ನಮ್ಮ ಪೂರೆಲ್ಲ ಒಂಜಿ ಎಡ್ಡೆಂತಿನ ಒಂಜಿ ಮಠ ತೂಪನಂಚಿನ ಯೋಗ ಬಾಗಿ ಬರಡು.
ಶ್ರೀ ಶಿವದುರ್ಗಾಂಬ ಮಠದ ನವನಿರ್ಮಾಣ ಸಮಿತಿ ಅಧ್ಯಕ್ಷ ಸಂತೋಷ್ ಕುಮಾರ್ ರೈ ಬೋಲಿಯಾರ್ ಸ್ವಾಗತಿಸಿದ್ರು. ಆಡಳಿತ ಮೊಕ್ತೇಸರ ಚಂದ್ರಶೇಖರ್ ಉಚ್ಚಿಲ್ ಪ್ರಸ್ತಾವನೆಗೈದ್ರು. ಕಾರ್ಯಕ್ರಮ ನಿರ್ವಹಿಸಿದ್ರು. ಹಾಗೆಯೇ ಆನಂದ್ ಶೆಟ್ಟಿ ಭಟ್ನಗಿರ ವಂದಿಸಿದ್ರು. ಶೇನಿ ವೇಣುಗೋಪಾಲ್ ಭಟ್ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು.